ಎಲ್ರಿಗೂ ನಮಸ್ಕಾರ. ನಮ್ಮ ದೇಹದಲ್ಲಿ ಮೈಕೈ ನೋವಾಗಿರ್ಬೋದು ಅಥವಾ ದಿನವಿಡೀ ನಾವು ಕೆಲಸ ಮಾಡೋ ಆಯಾಸದಿಂದ ಮೈಕೈ ನೋವಾಗಿರ್ಬೋದು ಅಥವಾ ಮೈಕೈ ಎಲ್ಲ ಪೇನ್ ಇರ್ಬೋದು ಅಥವಾ GENERALIZED BODY ACHE ಆಗಿರ್ಬೋದು, ಯಾವುದೇ ರೀತಿಯಂತ ಮೈಕೈ ನೋವಿದ್ರು ಕೂಡ ಕಡಿಮೆ ಮಾಡುವ ಸಲುವಾಗಿ ನಾವು ಒಂದು ಗ್ಲಾಸ್ ಬಿಸಿರ ಹಾಲನ್ನು ತಕೊಂಡು, ಒಂದು ಗ್ಲಾಸ್ ಬಿಸಿರ ಹಾಲನ್ನು ತಕೊಂಡು ಅದರಲ್ಲಿ ಸ್ವಲ್ಪ ಕರಿಮೆಣಸಿನ ಪುಡಿಯನ್ನು ಹಾಕಿ, ಒಂದು ಗ್ಲಾಸ್ ಹಾಲಿನಲ್ಲಿ ನಾವು ಸ್ವಲ್ಪ ಕರಿಮೆಣಸಿನ ಪುಡಿಯನ್ನು ಹಾಕಿ ಅದರಲ್ಲಿ ಒಂದು ಚಮಚ ಅರಿಶಿಣವನ್ನು ಹಾಕಿ, ಒಂದು ಚಮಚ ಅರಿಶಿಣವನ್ನು ಹಾಕಿ, ಸ್ವಲ್ಪ ಹಿಂಗನ್ನು ಹಾಕಿ, ಸ್ವಲ್ಪ ಹಿಂಗನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ಒಂದು ಗ್ಲಾಸ್ ಬಿಸಿರುವ ಹಾಲನ್ನು ತಕೊಂಡು ಅದರಲ್ಲಿ ಸ್ವಲ್ಪ ಕರಿಮೆಣಸಿನ ಪುಡಿಯನ್ನು ಹಾಕಿ ಅದರಲ್ಲಿ ಒಂದು ಚಮಚ ಅರಿಶಿಣವನ್ನು ಹಾಕಿ, ಒಂದು ಚಮಚ ಅರಿಶಿಣವನ್ನು ಹಾಕಿ, ಸ್ವಲ್ಪ ಹಿಂಗನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ಚೆನ್ನಾಗಿ ಮಿಶ್ರಣ ಮಾಡಿದ ನಂತರ ಊಟದ ನಂತರ ನಾವು ನೈಟ್ ಅನ್ನ ಸೇವಿಸಿದ ನಂತರ ಬೆಳಗ್ಗೆ ಎದ್ದ ನಂತರ ನಮ್ಮ ಬಾಡಿ ಯಾವುದೇ ರೀತಿಯ ನಮ್ಮ ಮೈಕೈ ನೋವಾಗಿರ್ಬೋದು ಅಥವಾ ಬಾಡಿ ಪೇನ್ ಆಗಿರ್ಬೋದು ಅಥವಾ ದೇಹದ ಆಯಾಸ ಆಗಿರ್ಬೋದು, ಕೆಲಸ ಮಾಡೋ ಆಯಾಸ ಆಗಿರ್ಬೋದು, ಯಾವುದೇ ರೀತಿಯು ಕೂಡ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರ್ಲಾರ್ದ ಹಾಗೆ, ಯಾವುದೇ ರೀತಿಯಂತ ಏನು ಇರ್ಲಾರ್ದ ಹಾಗೆ ನಮ್ಮ ನ್ಯಾಚುರಲ್ ಆಗಿ ಬಾಡಿ ಪೇನ್ ಸಂಪೂರ್ಣವಾಗಿ ಕಡಿಮೆ ಆಗತ್ತೆ. ನಮ್ಮ ಮೈಕೈ ನೋವಾಗಿರ್ಬೋದು, ದೇಹದ ನೋವಾಗಿರ್ಬೋದು ಅಥವಾ ಸ್ಟ್ರೆಸ್ ಇಂಡ್ಯೂಸ್ ಆಗಿರ್ಬೋದು ಅಥವಾ ಆಂಗ್ಸೈಟಿ ಆಗಿರ್ಬೋದು, ಏನೇ ಇದ್ರೂ ಕೂಡ ಸಂಪೂರ್ಣವಾಗಿ ಕಡಿಮೆ ಆಗತ್ತೆ. ನಮ್ಮ ಮೈಕೈ ನೋವು, ಬಾಡಿ ಪೇನ್ ಸಂಪೂರ್ಣವಾಗಿ ಕಡಿಮೆ ಆಗತ್ತೆ. ನಾವು ಇದನ್ನ ದಿನನಿತ್ಯ ಲೈಫ್ ನಲ್ಲಿ ಇಟ್ಟರು ಕೂಡ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ವಾರದಲ್ಲಿ ನಾವು 3ರಿಂದ 5 ದಿವಸ ಕೂಡ ಮಾಡಬಹುದು. ಮಾಡಿದ ನಂತರ 2 ದಿವಸ ಅಥವಾ 3 ದಿನ ಬಿಟ್ಕೊಡಿ. ಮತ್ತೆ ನಿಮ್ಗೆ ಹಂಗೆ ಏನಾದ್ರೂ ಅನ್ಸಿದ್ರೆ ಮತ್ತೆ ವಾರದಲ್ಲಿ 2ರಿಂದ 3 ದಿವಸ ಮಾಡಿ. ಇದೇ ರೀತಿ ನೀವು ಲೈಫ್ ಲಾಂಗ್ ಮಾಡಿದ್ರು ಕೂಡ ಯಾವುದೇ ರೀತಿಯಿಂದ ಸೈಡ್ ಎಫೆಕ್ಟ್ ಇರೋದಿಲ್ಲ. ಹಾಗಾಗಿ ನಿಮಗೆ ಅನ್ನೆಸರಿ ನೀವು ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ತಗೊಳ್ಳೋದ್ರಿಂದ, ನೀವು ಅನ್ನೆಸರಿ ಯಾವುದೋ ಒಂದು ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ತಗೊಳ್ಳೋದ್ರಿಂದ ಕಿಡ್ನಿ ಫೇಲ್ ಆಗೋದು ಅಥವಾ ಲಿವರ್ ಫೇಲ್ ಆಗೋದು ಅಥವಾ ಬಾಡಿ ಮೇಲೆ ಬಹಳಷ್ಟು ದುಷ್ಪರಿಣಾಮಗಳಾಗತ್ತೆ. ನಮ್ಮ ದೇಹದ ಮೇಲೆ ಬಹಳಷ್ಟು ದುಷ್ಪರಿಣಾಮಗಳಾಗತ್ತೆ. ನಮ್ಗೆ ಶುಗರ್ ಬರೋ ಚಾನ್ಸಸ್ ಇರುತ್ತೆ, ಕಿಡ್ನಿ ಫೇಲ್ ಆಗೋ ಚಾನ್ಸಸ್ ಇರುತ್ತೆ, ಲಿವರ್ ಫೇಲ್ ಆಗೋ ಚಾನ್ಸಸ್ ಇರುತ್ತೆ, ಕಾರ್ಡಿಯಾಕ್ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ ಅರ್ಧ ಹಾಗೆ ನಾನು ಹೇಳಿದ ಮೆಥಡ್ ಅನ್ನು ಮಾಡೋದ್ರಿಂದ ನಿಮ್ಮ ಮೈಕೈ ನೋವು ಸಂಪೂರ್ಣ ಕಡಿಮೆ ಆಗತ್ತೆ, GENERALIZED BODY ACHE pain ಸಂಪೂರ್ಣ ಕಡಿಮೆ ಆಗತ್ತೆ, ಚೆನ್ನಾಗಿ ನಿದ್ರೆ ಬರುತ್ತೆ. ಇವತ್ತು ನೀವು ನೈಟ್ ಅನ್ನ ಸೇವಿಸಿದ್ರೆ ಅಂದ್ರೆ ಬೆಳಗ್ಗೆವರೆಗೂ ನೀವು ಚೆನ್ನಾಗಿ ನಿದ್ರೆ ಮಾಡ್ತೀರಾ. ಬೆಳಗ್ಗೆ ಎದ್ದ ತಕ್ಷಣ ನೀವು ಫುಲ್ ಫ್ರೆಶ್ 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 ಆಗ್ತೀರಾ, ಫುಲ್ ಬಾಡಿ ಪೇನ್ ಎಲ್ಲ ಸಂಪೂರ್ಣ ಕಡಿಮೆ ಆಗತ್ತೆ. ಹಾಗಾಗಿ ಈ ಮಾಹಿತಿ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.